ಅದೇನು ಓಪನ್ ಸೀಕ್ರೆಟ್ ಐತಿ?
ಸರ್, ತಮ್ಮ ವಿರುದ್ಧ ಕಾನೂನು ಸಮರಕ್ಕೆ ಮುಂದಾಗಿದ್ದಾರೆ ಸರ್. ತಮ್ಮ ವಿರುದ್ಧ ಕಾನೂನು ಸಮರ
ಕಿತ್ತು ಕೈಯಾಗ ಬಂದಿದ್ದು ನೀನು ಕಾನೂನು ಸಮರ ಹೋತ್ಲ ಕಿತ್ಕೊಂಡ. ಯಾವ್ದು ಕಾನೂನು ಮಾತಾಡಿದ ಬಗ್ಗೆ ಅವ್ರು ನನಗೂ ಕಾನೂನು ಐತಿ, ಅವ್ರಿಗೂ ಕಾನೂನು ಐತಿ.
ನೀವು ಮಾತಾಡಿದ ಬಗ್ಗೆ ಸರ್.
ಕಾನೂನು ನ್ಯಾಯಯುತವಾಗಿ ನಾನು ಹೋರಾಡ್ತೇನೆ, ಅವರು ಹೋರಾಡ್ಲಿ. ಈಗ ನಾವು ಮಾತಾಡ್ರೆ ಕಾನೂನ, ಅವ್ರು ಮಾತಾಡ್ರೆ ಕಾನೂನು ಇಲ್ಲನ? ನಾನು ಏಳರಾಗ ಹುಟ್ಟಿದನು, ನನಗೂ ಕೋರ್ಟ ಕಚೇರಿ ಗೊತ್ತೈತಿ, ಅವರು ಎಲ್ಲಿ ಕಾನೂನು ಪ್ರಕಾರ ಹೆಂಗೆ ಇಡ್ಬೇಕು ಅದು ಗೊತ್ತೈತಿ.
ಸರ್, ಪ್ರಧಾನಿ ಏನೋ
ಅವ್ರ ಚಂಡ ಅವ್ರು ಹೋಗಿದ್ದಾರೋ, ನಮ್ಮ ಚಂಡ ನಾವು ಹೋಗಿತ್ತು. ಇಷ್ಟ ಅವ್ರಿಗೆ ಸ್ಪಿನ್ ಹೋಗಿ ಯಾಕೆ ಬರಂಗಿಲ್ಲ, ನಾವು ಸ್ಪಿನ್ ಹೋಗಿತ್ತು.
ಸರ್, ಕೇಂದ್ರಕ್ಕೆ ಏನೋ ಲೆಟರ್ ಬರೆದಿದ್ದೀರಿ ಅಂತಂದ್ರಿ,
ಔಟ್ ಯಾರಾಗ ಸರ್ ಇದ್ರಾಗ?
ಹಾಂ,
ಔಟ್ ಯಾರ
ಕೇಂದ್ರಕ್ಕೆ ಏನೋ ಲೆಟರ್ ಬರೆದಿದ್ದೀರಿ ಅಂತಂದ್ರಿ ನಿನ್ನೆ ಆ ಇಶ್ಯೂ ಸಲುವಾಗಿ, AK-47 issue ಸಲುವಾಗಿ.
ಏನು AK-14 ಸಲುವಾಗಿ ಈಗಾಗಲೇ ಪ್ರಧಾನಮಂತ್ರಿ ನಮ್ಮ ದೇಶದ ಪ್ರಧಾನಮಂತ್ರಿಗಳಿಗೆ, ಕೇಂದ್ರ ಸರ್ಕಾರದ ಗೃಹ ಸಚಿವರಿಗೆ ಮತ್ತು CBIನ ಮುಖ್ಯಸ್ಥರಿಗೆ ಈಗ ಈ ಪ್ರಕ್ರಿಯೆಯಲ್ಲಿ ನಾನು ಇವತ್ತು ದಿವಸ ಪತ್ರವನ್ನು ಬರೆದಿದ್ದೇನೆ. ಆಗಿರ್ತಕ್ಕಂಥ ಮೂರು ವಿಷಯಗಳ ಬಗ್ಗೆ ಬರೆದಿದ್ದೇನೆ. ಒಂದನೇದ್ದು, ಈ ಒಂದು 88ರಲ್ಲಿ 1988 ಡಿಸೆಂಬರ್ 5ರಲ್ಲಿ ಆಗಿರ್ತಕ್ಕಂಥ ಐಗಳಿ ಕೊಲೆ ಪ್ರಕರಣ ಮತ್ತು AK-47 gun ಎಲ್ಲಿಂದ ಬಂತು ಅದರ ಬಗ್ಗೆ ಸಮಗ್ರವಾಗಿರ್ತಕ್ಕಂಥ ತನಿಖೆ ಆಗಬೇಕು ಅನ್ನುವಂಥ ಮಾತನ್ನು ಹೇಳಿದ್ದೇನೆ. ಎರಡನೇದಾಗಿ ಕೊಣ್ಣೂರು ಗಲಭೆ 95, 96ರಲ್ಲಿ ಆ ಗೋಕಾಕ್ ಮಿಲ್ಲಿನ ಒಂದು ಯೂನಿಯನ್ದ ಒಂದು ಸಂದರ್ಭ ಆಗಿರ್ತಕ್ಕಂಥ ಗಲಭೆಯಲ್ಲಿ ಒಂದು 10-16 ಜನ ಸತ್ತು ಹೋದರು. ಮರ್ಡರ್ಗಳಾದನು, ಕೊಲೆ ಅದು ಏನೇನೋ ಅದು, ಅದರ ಬಗ್ಗೆಯೂ ಸಹ ಸಮಗ್ರವಾಗಿರ್ತಕ್ಕಂಥ ತನಿಖೆ ಆಗಬೇಕಂತ ಮಾತನ್ನು ಹೇಳಿದ್ದೇನೆ. ಅದ್ರ ಜೊತೆಗೆ ಘಟಪ್ರಭಾ ಸಹಕಾರ ಸಕ್ಕರೆ ಕಾರ್ಖಾನೆ, ಬಹುಶಃ ಅವರು 88, 90ನೇ ಇಸ್ವಿಯಲ್ಲಿ ಅಲ್ಲಿ ದುಡ್ಡು ಸಾಲ ತೊಗೊಂಡಿದ್ರು. ಆ ಸಾಲವನ್ನು ಇಲ್ಲಿವರೆಗೆ ಒಂದು ಪೈಸೆ ದುಡ್ಡು ಇಲ್ಲ, ಬಡ್ಡಿ ಇಲ್ಲ, ಅಸಲು ಇಲ್ಲ, ಬಡ್ಡಿ ಇಲ್ಲ, ಕಂತು ಇಲ್ಲ, ಏನೂ ಕಟ್ಟಿಲ್ಲ. ಅದ್ರ ಬಗ್ಗೆನೂ ಸಹಿತ ತನಿಖೆ ಆಗಬೇಕು ಅನ್ನೋಂಥ ಮಾತನ್ನು ಬರ್ತೇನೆ. ಈಗಾಗಲೇ CBI COD ತನಿಖೆ ಆ ಘಟಪ್ರಭಾ ಸಹಕಾರ ಸಕ್ಕರೆ ಕಾರ್ಖಾನೆ ಮ್ಯಾಗಿದೆ, ಅದನ್ನು ಸಹಿತ ರಾಜ್ಯ ಸರ್ಕಾರದವರು ಮುಂದುವರಿಸಬೇಕು ಮತ್ತು CBI ಅವರಿಗೆ ಸಹಕಾರ ಕೊಡಬೇಕು ಅನ್ನೋ ಮಾತಿನಲ್ಲಿ ಈಗಾಗಲೇ ಪತ್ರ ಬರೆದಿದ್ದೇನೆ.
ಸರ್, ಏನಾದ್ರು ರಿಪ್ಲೈ ಬಂದಿದೆಯಾ ಸರ್ ತಮ್ಗೆ?
ಸರ್, ದೆಹಲಿಗೆ ಏನು ಭೇಟಿ ಕೊಡ್ತೀರಾ ಅಂತ?
ಏನಾದ್ರು
ಅವಶ್ಯಕತೆ ಬಿದ್ದರೆ ಹೋಗಿ ಡೆಲ್ಲಿಗೆಲ್ಲ, ಕಲ್ಕತ್ತಾಗೆ ಹೋದ್ರೆ ಕಲ್ಕತ್ತಾಗೆ ಹೋಗ್ಬೇಕು.
ಏನು ರಿಪ್ಲೈ ಬಂದಿದೆಯಾ ಸರ್? ಅಲ್ಲಿಂದ ಏನಾದ್ರು ರಿಪ್ಲೈ ಬಂದಿದೆಯಾ
ನಿನ್ನೆ ಬರ್ದಾನ, ಹೋಗಿ ಮುಟ್ಲಿಲ್ಲ ಅವ. ಏನು ದುಮುಡ್ರು ಭಾರತ ದೇಶದ, ಇನ್ನೂ ಡಾಕ್ ಘರ್ ಐತೆ ನಮ್ಮದು, ಇನ್ನೂ ಹೆಗಲ ಮೇಲೆ ಹಾಕಿ ಅದು ಬೈಸ್ನಾಗ ಹೋಗೋದು, ಹೋಗಿ ಮುಟ್ಟಬೇಕು. ನಾವು ಪೋಸ್ಟ್ ಮಾಡಿ ಹೋಗಿ ಎಲ್ಲಿ ಮಗನ ಮನೆ ಹುಡುಕಾಡಿ ಹೋಗಿರ್ಬೇಕು. ಅದು ಬಂದಂದ ಹಂಗೆ ಅವಶ್ಯಕತೆ ಬಂದರೆ ದಿಲ್ಲಿಗೆ ಅದು ಹೋಗಿ ಬರುವಂಥ ಕೆಲಸ ಮಾಡ್ತಾರೆ.
ಸರ್? ಸ್ಪಿನ್ ಬೌಲಿಂಗ್ ಹೋಗೈತ್ರಿ.